ಬೆಸೆಂಟ್ ಈವ್ನಿಂಗ್ ಫ್ರೆಂಡ್ಸ್ ಇದರ ವಾಟ್ಸ್ಆಪ್ ಗ್ರೂಪ್ ಸದಸ್ಯರು ತಮ್ಮ ಒಂದು ಹಳೆ ವಿದ್ಯಾರ್ಥಿಗಳ ತಂಡವನ್ನ ಕಟ್ಟಿಕೊಂಡು ಹಲವು ಸಮಯದಿಂದ ಸಮಾಜಮುಖಿ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದು, ಹಸಿರೇ ಉಸಿರು ಎಂಬ ಕಾರ್ಯಕ್ರಮ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಉರ್ವ ಮಾರ್ಕೆಟ್ ಬಳಿಯಿಂದ ಸುಲ್ತಾನ್ ಬತ್ತೇರಿ ರಸ್ತೆಯ ವಿಭಾಜಕದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಬೆಸೆಂಟ್ ಸಂಧ್ಯಾ ಕಾಲೇಜ್ ಹಳೆ ವಿದ್ಯಾರ್ಥಿ ಮತ್ತು ಮಹಾನಗರ ಪಾಲಿಕೆಯ ಮೇಯರ್ ಮನೋಜ್ ಕುಮಾರ್, ಸ್ಥಳೀಯ ಕಾರ್ಪೊರೇಟರ್ ಗಣೇಶ್ ಸಹಿತ ಮತ್ತಿತರರು ಉಪಸ್ಥಿತರಿದ್ದು, ಮೇಯರ್ ಮನೋಜ್ ಕುಮಾರ್ ಗಿಡ ನೆಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಮಹಾಪೌರರಾದ ಮನೋಜ್ ಕುಮಾರ್ ಈ ಕೆಲಸವನ್ನು ಶ್ಲಾಘಿಸಿದಲ್ಲದೆ ನಿಮ್ಮ ಜೊತೆಗೆ ಎಂದಿಗೂ ಇರುತ್ತೇನೆ ಎಂದರು.
ನಮ್ಮದೇ ಪರಿಸರದ ಉರ್ವ, ಚಿಲಿಂಬಿ, ಈ ಮಂಗಳೂರಿನ ಪರಿಸರದವರಾದಂಥ ಎಲ್ಲ ನಮ್ಮ ಬೆಸೆಂಟ್ ಈವ್ನಿಂಗ್ ಫ್ರೆಂಡ್ಸ್ ಅಂದರೆ ಬೆಸೆಂಟ್ ಕಾಲೇಜಲ್ಲಿ ಕಲ್ತ, ಈವ್ನಿಂಗ್ ಕಾಲೇಜಲ್ಲಿ ಕಲ್ತ ನಮ್ಮ ಗೆಳೆಯರಿದ್ದಾರೆ ಇಲ್ಲಿ. ಅವರು ಬಿಡುವಿನ ಸಮಯದಲ್ಲಿ ಅಂದರೆ ಕೆಲಸಕ್ಕೆ ಹೋಗೋ ಸಮಯದಲ್ಲಿ ತಮ್ಮ ಚಟುವಟಿಕೆಗಳು ಮಾಡುತ್ತಾ ಅದರೊಟ್ಟಿಗೆ ಜೊತೆ ಜೊತೆಯಾಗಿ ಕಾಲೇಜಿನ ಶಿಕ್ಷಣವನ್ನು ಕೂಡ ಪೂರೈಸಿದವರೆಲ್ಲ. ನಾನು ಕೂಡ ಅದೇ ಕಾಲೇಜಿನ ವಿದ್ಯಾರ್ಥಿ, ನಮ್ಮ ಕ್ಯಾಮರಾಮ್ಯಾನ್ ಕೂಡ ಅವರು ಅದೇ ಕಾಲೇಜಿನ ವಿದ್ಯಾರ್ಥಿ, ನಮಗೂ ನೆನಪಿದೆ.